ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾ ಮಹೋತ್ಸವದ ಸಂದರ್ಭ ಶ್ರೀರಾಮಕ್ಷತ್ರಿಯ ಸೇವಾ ಸಂಘ ಮತ್ತು ನಗರದ ಕೆಮ್ಮಿಂಜೆಯ ಶ್ರೀರಾಮ ಭಜನಾ ಮಂಡಳಿಯ ಭಜನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗಿನಿಂದಲೇ ಮಂದಿರದಲ್ಲಿ ಶ್ರೀರಾಮ ತಾರಕ ಜಪ, ಲಲಿತಾ ಸಹಸ್ರನಾಮ ಭಜನೆ ಮೊಳಗಿತು. ಪುತ್ತೂರು ನಗರದ ಬೊಳುವಾರಿನ ಶ್ರೀ ಆಂಜನೇಯ ಮಂತ್ರಾಲಯದ ಬಳಿಯಿಂದ ಕೆಮ್ಮಿಂಜೆಯವರೆಗೆ ಶ್ರೀರಾಮ ಮತ್ತು ಶ್ರೀ ಹನುಮಂತ ವೇಷಧಾರಿಗಳ ಮೆರವಣಿಗೆ ನಡೆಸಲಾಯಿತು. ಶ್ರೀರಾಮಕ್ಷತ್ರಿಯ ಮಹಿಳಾ ವೃಂದದವರು ಶ್ರೀರಾಮ ಮತ್ತು ಹನುಮಂತ ವೇಷಧಾರಿಗಳಿಗೆ ತಿಲಕವಿಟ್ಟು ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಕರಸೇವೆ ಮಾಡಿದ್ದ ಚಂದ್ರಶೇಖರ್ ರಾವ್ ಬಪ್ಪಳಿಗೆ ಅವರನ್ನ ಶ್ರೀರಾಮ ಯುವ ವೃಂದದ ವತಿಯಿಂದ ಶಾಲು ಹೊದಿಸಿ ಗೌರವಿಸಲಾಯಿತು. ಚಂದ್ರಶೇಖರ ರಾವ್ ಬಪ್ಪಳಿಗೆ ಅವರು ಅಯೋಧ್ಯೆಗೆ ಕರಸೇವೆಗೆ ತೆರಳಿದ ಸಂದರ್ಭ ನಡೆದ ಘಟನೆಗಳನ್ನು ವಿವರಿಸಿದರು. ಮಧ್ಯಾಹ್ನ ಶ್ರೀರಾಮನಿಗೆ ವಿಶೇಷ ಮಹಾಪೂಜೆ ನಡೆಯಿತು. ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. 300ಕ್ಕೂ ಅಧಿಕ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಸಂಘದ ಅಧ್ಯಕ್ಷ ಸುರೇಶ್ ಕುಮಾರ್, ಶ್ರೀರಾಮ ಯುವ ವೃಂದದ ಅಧ್ಯಕ್ಷ ಅನೀಶ್ ಕುಮಾರ್ ಮರೀಲು, ಮಹಿಳಾ ಸಂಘದ ಅಧ್ಯಕ್ಷೆ ರೇಣುಕಾ ನವೀನ್, ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷ ಶಾಮಣ್ಣ, ಸಂಚಾಲಕ ಭಾಸ್ಕರ್ ಮರೀಲು, ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಸುಬ್ಬು. ಎರಡು ಕೊಂಬು ಸೇರಿಸಿ ಹಾಗೆ ಕಣ್ಣಿಗೆ ಅದು ಬಡಿತಾನೆ. ಅಣ್ಣ ಅಣ್ಣ.
ಆಗ್ಲಿಲ್ಲ.
ಕೇಳಿರ್ಬೋದು, ನಿಮಗೆ ಬೇರೆ ಕೆಲಸ ಇಲ್ಲ ಮಾಡ್ಲಿಕ್ಕೆ, ರಾಮ ಮಂದಿರವನ್ನು ಕಟ್ತೀರಾ ನೀವು ಅಂತ ಹೇಳಿ. ಆ ಭಜನೆ ಎಲ್ಲರೂ ಹೋಗಿದ್ದಾರೆ ನಮ್ಮವರು. ಆದ್ರೆ ನಮ್ಮ ಹತ್ರ ಪ್ರಶ್ನೆ ಮಾಡಿದ್ದಾರೆ ಅವರೆಲ್ಲರೂ. ಆದ್ರೆ ಆ ಪ್ರಶ್ನೆಗೆ ಉತ್ತರ ಇವತ್ತು ಮಧ್ಯಾಹ್ನ ಆವಾಗಲೇ ನರೇಂದ್ರ ಮೋದಿಯವರು ಆ ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಶ್ರೀರಾಮನ ಒಂದು ರಾಮ ಕ್ಷತ್ರಿಯ, ನಾವೆಲ್ಲರೂ ಅವನ ಕುಲದವರು ಅಂತ ಹೇಳಲಿಕ್ಕೆ ನಮಗೆ ನಿಜವಾಗಿ ಹೆಮ್ಮೆ ಪಡಬೇಕು. ನಾವು ಇವತ್ತು ಅಭೂತಪೂರ್ವವಾಗಿ ಮಾಡಿದಂತ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಒಂದು ಎಷ್ಟು ಕಾಕತಾಳಿ ಅಂದ್ರೆ, ರಾಮ ಮತ್ತು ಹನುಮಂತ ಇಲ್ಲಿ ಪ್ರಾಂಗಣಕ್ಕೆ ಪ್ರವೇಶ ಮಾಡಬೇಕಾದ್ರೆ ಅಲ್ಲಿ ಪ್ರತಿಷ್ಠೆ ಆಗುವಂತ ಸಂದರ್ಭ ಒಂದೇ ಕಾಲದ್ದು ತಾಳಿ ಆಯ್ತು. ನಾನು ಅದನ್ನು ಕೂತು ನೋಡ್ತಾ ಇದ್ದೆ, ಅರುಣಾಚಲ ಸರ್ ಹತ್ರ ಹೇಳ್ತಾ ಇದ್ದೆ, ಒಂದೇ ಒಂದು ಮುಹೂರ್ತಕ್ಕೆ ಸರಿಯಾಗಿ ಅವರು ಸಹ ಪ್ರವೇಶ ಮಾಡಿದಾರಂತೆ. ಇನ್ನೊಂದು ಕಾಕತಾಳಿ ಏನಂತಂದ್ರೆ, ಪ್ರಾಣ ಪ್ರತಿಷ್ಠೆ ಆಗಿ ಬಾಲರಾಮನಿಗೆ ಆರತಿ ಎತ್ತುವಂತ ಸಂದರ್ಭದಲ್ಲಿ ಒಳಗಡೆಯಿಂದ ರಾಮನಿಗೆ ಆರತಿ ಆಗ್ತಾ ಇತ್ತು. ಒಂದೇ ಸಂದರ್ಭ. ಇದನ್ನು ನೋಡಿ ನಿಜವಾಗಿ ಖುಷಿ ಆಯ್ತು. ಮತ್ತೆ ಇವತ್ತು ಈ ಒಂದು ರಾಮನ ಎದುರು ನಾವು ಕೂತ್ಕೊಳ್ಳೋದು ಬೇಡ ಅಂತ ಹೇಳೋ ದೃಷ್ಟಿಯಲ್ಲಿ ನೀವು ಕೊಟ್ಟಂತ ಈ ಸನ್ಮಾನ ಅದು ಚಿಕ್ಕದ ದೊಡ್ಡದಂತ ಪ್ರಶ್ನೆ ಅಲ್ಲ. ನೀವು ಗುರುತಿಸಿದ್ದಕ್ಕೆ ನಿಮಗೆಲ್ಲರಿಗೂ ನಮ್ಮ ರಾಮಕ್ಷತ್ರಿಯ ಸಂಘಕ್ಕೆ ಚಿರಋಣಿಯನ್ನ ನಾನು ಹೇಳ್ತಾ, ಮುಂದೆ ಕೂಡ ನಾವು ಇಂಥ ಹೋರಾಟಗಳು ಇಲ್ಲಿಗೆ ಮುಗಿಯುವುದಿಲ್ಲ. ಇದು ರಾಮಂದು ನಮಗೆ ಬಂದಿದೆ, ಅಯೋಧ್ಯೆ ನಮ್ ಆಗಿದೆ ನಮ್ಮದು ಪಾಲಿಗೆ, ಕಾಶಿ ಆಗ್ತಾ ಉಂಟು, ಅದರ ಜೊತೆ ಜೊತೆಗೆ ಮಥುರಾ ಬಾಕಿ ಇದೆ. ಮಥುರದ ಹೋರಾಟಕ್ಕೆ ಮತ್ತೆ ನಾವು ಯುವ ಜನಾಂಗ ಎಲ್ಲರೂ ನಾವು ಹೋಗ್ಬೇಕಾದಂತ ಪರಿಸ್ಥಿತಿ ಇರ್ಬೋದು. ಆದ್ರೆ ಹಿಂದೂ ರಾಷ್ಟ್ರ ಪುನರುತ್ಥಾನ ಇವತ್ತು ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇವತ್ತು ನಾವು ಕಣ್ಣಾರೆ ಕಂಡಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನಿಮಗೆಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ತಾ, ಆ ಶ್ರೀರಾಮನ ಆಶೀರ್ವಾದ ನಮ್ಮ ಇಲ್ಲಿ ಷಣ್ಮುಖ, ಅದೇ ರೀತಿ ವಿಷ್ಣು, ಅದೇ ರೀತಿ ನಾಗರಾಜ ಎಲ್ಲರ ಆಶೀರ್ವಾದ, ಶ್ರೀ ಮಹಾಲಿಂಗೇಶ್ವರನ ಆಶೀರ್ವಾದ ನಮ್ಮೆಲ್ಲ ಇರಲಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಭಕ್ತಾದಿಗಳು ಅನ್ನಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ವಿನಂತಿ. ದಯವಿಟ್ಟು ಯಾರು ಭೋಜನ ಸ್ವೀಕರಿಸಿಕೊಂಡು ಹೋಗಬಾರದು. ಮತ್ತು ಸಮಾಜ ಬಾಂಧವರು ಆದಷ್ಟು ಜನ ಭೋಜನ ಆಗದೆ ಹೋಗಬಾರದು. ಒಂದು ಕಮಿಟಿ ಮಾಡಲಿಕ್ಕಿದೆ.
ಈಚೆ ತೆಗಿ ಮರೆ, ನಮ್ದೊಂದು ನೀ ತಲೆ ಮತ್ತೆ ತೆಗಿದಲ್ಲ.
ನಾನು ಇಲ್ಲಿ ಸಿಗಡಿ ಈಗ ನಮ್ದಲ್ಲಿ ಈಗ ಇಲ್ಲಿ ನೀನು ಬರ್ಲಿ. ತುಂಬ ಕವರೇಜ್ ಆಗಬೇಕು.
ಹಾಗಿದ್ರೆ ಸ್ವತಃ ಅರುಣ್ ಯೋಗಿರಾಜ್ ಅವರು ಅಯೋಧ್ಯೆಯಲ್ಲಿದ್ದಾರೆ, ಮಾತನಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಒಮ್ಮೆ ಕೇಳಿಸ್ಕೊಂಡ್ ಬರೋಣ, ಮತ್ತೆ ನಾನು ನಿಮ್ಮ ಹತ್ರ ಮಾತನಾಡಿಸ್ತೀನಿ.
And you sculptured the Murti of Bhagwan Ram. What are your views? How do you feel now?
I feel I'm the luckiest person in the earth. And also putting up Ram Lalla. It's really
sir, Arun ಅವರ ಪತ್ನಿ ನಮ್ಮ ಜೊತೆಗೆ ಕಳೆದ 4-5 ದಿನಗಳ ಹಿಂದೆ ಲೈವ್ ನಲ್ಲಿ ಬಂದಾಗ ಹೇಳ್ತಾ ಇದ್ದಂತಹ ತಾವು ಕೆಲಸ ಸಪೋರ್ಟ್ ಬೆನ್ನೆಲುಬಾಗಿ ನಿಂತೆ ನಾನು ಅಂತ. ಯಾಕಂದ್ರೆ ಓದುವಂತಹ ವಿದ್ಯೆಯನ್ನ ಬಿಟ್ಟು ಶಿಲ್ಪಕಲೆಯನ್ನ ಆಯ್ಕೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇತ್ತೀಚಿನ ಅಥವಾ ಈ
ಒಂದು ನಿಮಿಷ ಬೇರೆ ಬೇರೆ.
ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಏತತ್ ಸೋಮಸ್ಯ ಸೂರ್ಯಸ್ಯ ಸರ್ವಂ ಗಗ್ಗಸ್ವಾಣಿಮಂತ್ರಂ ಪವಿತ್ರಂ.
ಲಕ್ಷ್ಮೀವಾನ್ ಸಮಿತಿಂಜಯಃ ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಮಹೀಧರೋ ಮಹಾಬಾಹೋ ವೇಗವಾನಾಶನಃ ಉದ್ಭವ ಶೋಭಣೋ ದೇವ ಶ್ರೀಗರ್ಭ ಪರಮೇಶ್ವರ ಕರಣಂ ಕಾರಣಂ ಕರ್ತ ವಿಕರ್ತ ಗಹನೋ ಗುಹ ವ್ಯವಸಾಯೋ ವ್ಯವಸ್ಥಾನ ಸಂಸ್ಥಾನ ಸ್ಥಾನದೋ ಧ್ರುವ ಪರದಿ ಪರಮಸ್ಪಷ್ಟ ಸ್ಪಷ್ಟ ಪೃಷ್ಟ ಸುವೇಷಣಃ ರಾಮೋ ವಿರಾಮೋ ವಿರತೋ ಮಾರ್ಗೋ ಮೇಯೋ ನಯೋ ನಯಃ ವೀರ ಶಕ್ತಿಮತಾಂ ಶ್ರೇಷ್ಠೋ ಧರ್ಮ ಧರ್ಮವಿರುತ್ತಮಃ ವೈಕುಂಠ ಪುರುಷ ಪ್ರಾಣ ಪ್ರಾಣದ ಪ್ರಣವಾಕೃತೋ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರ್ದೋಷಃ ಋತು ಸುದರ್ಶನ ಕಾಲ ಪರಮೇಶಿ ಪರಿಗ್ರಹ ಉಗ್ರ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣಃ ವಿಸ್ತಾರ ಸ್ಥಾವರ ಸ್ಥಾಣೋ ಪ್ರಮಾಣಂ ಬೀಜಮವ್ಯಯಂ ಅರ್ಥೋ ನರ್ತೋ ಮಹಾಕೋಶೋ ಮಹಾಭೋಗೋ ಮಹಾಧನಃ ಅನಿರ್ವಿ. ಯಾರು ಶಾಲ್ ಕೇಳಿದ್ದು? ಶಾಲ್ ಇಲ್ಲಿ ಒಂದು ಬೇಕಾಯ್ತಾ?
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ಶ್ರೀರಾಮ ಜಯ ರಾಮ ಜಯ ಜಯ ರಾಮ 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ
ಹಾ, ಹೇಳಿ ಹೇಳಿ, ಭಜನೆ ಹೇಳಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ
ರಾಮ ಜಯ ಜಯ ರಾಮ, ದಾಸರ ಶ್ರೀರಾಮ ಜಯ ಜಯ ರಾಮ, ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ದಾಸರ ಶ್ರೀರಾಮ ಜಯ ಜಯ ರಾಮ, ದಾಸರ ಶ್ರೀರಾಮ ಜಯ ಜಯ ರಾಮ, ತಾರಕ ನಾಮ ದಶರಥ ರಾಮ.
ಈಡೇರ್ತಾ ಇದೆ. ಶ್ರೀರಾಮಚಂದ್ರ ಅಯೋಧ್ಯೆಗೆ ಬಂದಾಗಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಶುಭದಿನದ ಶುಭಾಶಯಗಳನ್ನು ಕೋರ್ತಾ ಈಗ ರಾಮ ತಾರಕ ಜಪ ನಾವು ಆರಂಭ ಮಾಡೋಣ. ಆಮೇಲೆ ಮೆರವಣಿಗೆಯಲ್ಲಿ ಶ್ರೀರಾಮಚಂದ್ರ, ಹನುಮಂತ, ಆಂಜನೇಯ ಸಮೇತ ಇಲ್ಲಿಗೆ ಆಗಮನ ಆಗ್ತಾ ಇದೆ. ಅಲ್ಲಿ ತನಕ ನಾವು ರಾಮ ತಾರಕ ಜಪವನ್ನು ಮಾಡುವ, ಎಲ್ಲರೂ ಸೇರಿ ಇದನ್ನು ಹಾಡೋಣ ಅಂತ.